ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪ್ರೀತಿ ಸ್ವರೂಪನಾದ ದೇವರಿಗೆ ಮಹಿಮೆಯಾಗಲಿ. ಈ ಒಂದು ವಿಡಿಯೋದಲ್ಲಿ ಪೌಲನು ತನ್ನ ಆತ್ಮೀಯ ಮಗನಾದ ತಿಮೋತಿನಿಗೆ ಬರೆದಿರುವ ಮೊದಲನೇ ಪತ್ರಿಕೆಯಲ್ಲಿ ಸುಳ್ಳು ಬೋಧಕರು ಮತ್ತು ನಂಬಿಕೆ ವಿಷಯದಲ್ಲಿ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಅಂತ್ಯಕಾಲದಲ್ಲಿ ನಾವು ಜೀವಿಸುವಾಗ ಪೌಲನು ತನ್ನ ಆತ್ಮೀಯ ಮಗನಾದ ತಿಮೋತನಿಗೆ ಸುಳ್ಳು ಬೋಧಕರನ್ನು ಎದುರಿಸಿ ಸ್ವಸ್ಥ ಬೋಧನೆಯನ್ನು ಸ್ಥಾಪಿಸಬೇಕೆಂದು ಆಜ್ಞಾಪಿಸುತ್ತಾನೆ. ಈ ಬಣ್ಣದ ಲೋಕದಲ್ಲಿ ಎಲ್ಲ ಜನರು ಬೋಧಕರಾಗಬೇಕು ಅನ್ನುತ್ತಿದ್ದಾರೆ. ಆದರೆ ನೀನು ದೇವರ ವಾಕ್ಯವನ್ನು ಬೋಧಿಸುತ್ತಿರುವಾಗ ಯಾವುದೇ ಕಲ್ಪನಾ ಕಥೆಗಳು, ಕೊನೆ ಮೊದಲಿಲ್ಲದ ವಂಶಗಳಿಗೂ ಲಕ್ಷ್ಯ ಕೊಡಬಾರದೆಂದು ಹೇಳುತ್ತಾನೆ. ಇಂತಹ ಬೋಧನೆಯು ವಿವಾದಕ್ಕೆ ಆಸ್ಪದವಾಗುತ್ತದೆ ಎಂಬುದಾಗಿ. ನೀನು ಬೋಧಿಸುವ ಬೋಧನೆಯಲ್ಲಿ ನಂಬಿಕೆ ಇರಬೇಕು, ಶುದ್ಧ ಹೃದಯ ಇರಬೇಕು, ನಿಷ್ಕಪಟವಾದ ಪ್ರೀತಿ ಇರಬೇಕೆಂಬುದಾಗಿ ಪೌಲನು ತನ್ನ ಆತ್ಮೀಯ ಮಗನಾದ ತಿಮೋತನಿಗೆ ನೀನು ಬೋಧಿಸುವುದರಲ್ಲಿ ನೀನು ಲಕ್ಷ್ಯ ಕೊಡಬೇಕೆಂಬುದಾಗಿ ತನ್ನ ಪ್ರಿಯ ಮಗನಿಗೆ ಹೇಳುತ್ತಿದ್ದಾನೆ. ಇಲ್ಲಿ ನಾವು ನೋಡುವಾಗ ಎಂಥ ದಿನಗಳಲ್ಲಿ ಬಣ್ಣದ ಲೋಕದ ಜೀವನದಲ್ಲಿ ನಾವು ಕಲ್ಪನೆ ಕಥೆಗಳಿಗೆ ಮತ್ತು ಕೊನೆ ಮೊದಲಿಲ್ಲದ ಊಹಾಪೋಹಗಳಿಗೆ ಒಳಗೊಂಡಂಥ ಬೋಧನೆ ನಮ್ಮದಾಗಿರಬಾರದು ಎಂಬುದಾಗಿ ಪೌಲನು ಹೇಳುತ್ತಿದ್ದಾನೆ. ನಯವಾದ ಮಾತುಗಳು ಅನೇಕ ಬೋಧಕರು ಮನಸ್ಸುಗಳನ್ನು ವಂಚಿಸುತ್ತಿದ್ದಾರೆ. ಬಣ್ಣ ಬಣ್ಣಗಳ ಬೋಧನೆಯಿಂದ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಬೋಧನೆಯಲ್ಲಿ ಬಲವಿಲ್ಲ, ಸತ್ಯ ಬೋಧನೆಯಿಲ್ಲ. ಅಧರ್ಮಿಗಳು, ಅವಿಧೇಯರು, ಭಕ್ತಿಹೀನರು, ಪಾಪಿಷ್ಠರು, ದೇವಭಯವಿಲ್ಲದವರು, ಸುಳ್ಳುಗಾರರು, ನರಚೋರರು ಇಂಥವರಾಗಿದ್ದಾರೆ. ಪ್ರಾರ್ಥನೆಗಳಲ್ಲಿ ಮುಂದಿದ್ದಾರೆ, ಸ್ತುತಿ ಆರಾಧನೆಗಳಲ್ಲಿ ಮುಂದಿದ್ದಾರೆ. ಸುಳ್ಳು ಬೋಧಕರಾಗಿ ಅನೇಕರಿಗೆ ಮೋಸಪಡಿಸುವರಾಗಿದ್ದಾರೆ ಎಂಬುದಾಗಿ.
ಕಳ್ಳ ಕುರುಬರಾಗಿದ್ದಾರೆ, ಹೊಟ್ಟೆ ಸೇವಕರಾಗಿದ್ದಾರೆ. ಇದೊಂದು ರೀತಿಯ ವ್ಯಾಪಾರ ಮಾಡಿಕೊಂಡಿದ್ದಾರೆ. ಸತ್ಯಕ್ಕೆ ತಕ್ಕಂತೆ ನಟಿಸುವವರಾಗಿದ್ದಾರೆ. ಸಭೆಗಳನ್ನು ಒಡೆದು ಬರಿದು ಮಾಡುತ್ತಿದ್ದಾರೆ. ಇಂತಹ ಸುಳ್ಳು ಬೋಧಕರನ್ನು ಈ ಅಂತ್ಯ ದಿನಗಳಲ್ಲಿ ಎಲ್ಲ ಕಡೆಯಲ್ಲಿ ಕಾಣಿಸುತ್ತಿದ್ದಾರೆ ಮತ್ತು ದೇವರ ಪರಿಶುದ್ಧವಾದ ನಾಮಕ್ಕೆ ಅವಮಾನ ಮಾಡುತ್ತಿದ್ದಾರೆ. ಮಹಾ ಮೋಸಗಾರರಾಗಿದ್ದಾರೆ. ಎಲ್ಲ ಹೊಲಸುತನದಿಂದ ತುಂಬಿದವರಾಗಿದ್ದಾರೆ. ತಾವೇ ಕುರುಡರಾಗಿ ಮತ್ತೊಬ್ಬರಿಗೆ ದಾರಿ ತೋರಿಸುವವರಾಗಿದ್ದಾರೆ. ಕುರಿಯ ವೇಷವಿದ್ದು ಒಳಗೆ ತೋಳದ ಹಾಗೆ ಇದ್ದಾರೆ. ಕಪಟಿಗಳಾದ ಬೋಧಕರೇ, ನೀವಂತೂ ಒಳಕ್ಕೆ ಹೋಗುವುದಿಲ್ಲ, ಒಳಕ್ಕೆ ಹೋಗುವವರನ್ನ ಹೋಗಗೊಡಿಸುವುದಿಲ್ಲ ಎಂಬುದಾಗಿ ಮತ್ತೇನು ಸುವಾರ್ತೆ 24ನೇದಲ್ಲಿ ನಾವು ನೋಡುವರಾಗಿದ್ದೇವೆ. ಇಂತಹ ಬೋಧಕರ ವಿಷಯದಲ್ಲಿ ನಾವು ಇತ್ತೀಚಿನ ದಿನಗಳಲ್ಲಿ ಎಚ್ಚರವಾಗಿರಬೇಕಾಗಿದೆ. ಯಾಕಂದರೆ ಸಭೆ ಒಡೆದೋಗ್ತಕ್ಕಂಥ ಪರಿಸ್ಥಿತಿಯಾಗಿದೆ, ಸಭೆ ಬರೆದು ಹೋಗ್ತಾ ಇದೆ, ಎಲ್ಲರೂ ಸುಳ್ಳು ಬೋಧಕರಾಗಿ ಕಾಣಿಸುತ್ತಿದ್ದಾರೆ. ಇಲ್ಲಿ ನೋಡುವಾಗ ಬೋಧಿಸುವುದು ಸುಲಭ, ಆದರೆ ಅವರು ಹೇಳುತ್ತಾರೆ ಹೊರತು ದೇವರ ವಾಕ್ಯದ ಪ್ರಕಾರ ನಡೆಯುವುದಿಲ್ಲ. ಇಂತಹ ಬೋಧಕರ ವಿಷಯದಲ್ಲಿ ಎಚ್ಚರವಾಗಿರಬೇಕಾಗಿದೆ. ಕಾಲಕ್ಕೆ ತಕ್ಕಂತೆ ಕುಣಿಯುವರಾಗಿದ್ದಾರೆ. ಲೋಕದ ಎಲ್ಲ ಮಾಯವಾದ ಆಸೆ ಪಾಶಗಳಿಗೆ ಗುಲಾಮರಾಗಿದ್ದಾರೆ. ತಮ್ಮ ಬೋಧನೆಯಲ್ಲಿ ದೇವರನ್ನ ಅವಲಂಬಿಸದೆ ಜನರನ್ನ ಅವಲಂಬಿಸಿದ್ದಾರೆ ಮತ್ತು ಜನರಿಗೆ ದಾರಿ ತಪ್ಪಿಸುತ್ತಿದ್ದಾರೆ ಎಂಬುದಾಗಿ. ಪ್ರಿಯ ದೇವ ಜನರೇ, ಪೌಲನು ತನ್ನ ತಿಮೋತಿನಿಗೆ ಹೇಳುತ್ತಿರುವಾಗ ಎಚ್ಚರಿಕೆಯಾಗಿರಬೇಕು, ಸ್ವಸ್ಥ ಬೋಧನೆಗೆ ಲಕ್ಷ್ಯ ಕೊಡಬೇಕು. ನಿನ್ನ ಬೋಧನೆಯಲ್ಲಿ ಪ್ರೀತಿ, ನಿಷ್ಕಪಟವಾದ ಪ್ರೀತಿ, ನಂಬಿಕೆ, ಬಲವಿರಬೇಕೆಂಬುದಾಗಿ ತಿಮೋತಿನಿಗೆ ಹೇಳುತ್ತಿದ್ದಾನೆ. ಆದರೆ ಇತ್ತೀಚಿನ ದಿನಗಳು ನೋಡುವಾಗ ಸುಳ್ಳು ಬೋಧಕರಾಗಿ ಕಳ್ಳರ ವೇಷ ಹಾಕಿಕೊಂಡು ಎಷ್ಟೋ ಸಭೆಯನ್ನ, ಸಭಿಕರನ್ನ, ಜನರನ್ನ ಮೋಸಪಡಿಸುವವರಾಗಿದ್ದಾರೆ. ಆದ ಕಾರಣದಿಂದ ನಾವು ಜನರು ವಿಶ್ವಾಸದಿಂದಿದ್ದು ಬೋಧಕರ ವಿಷಯದಲ್ಲಿ ಎಚ್ಚರಿಕೆಯಾಗಿರಬೇಕೆಂಬುದೇ ನನ್ನ ಪ್ರಾರ್ಥನೆಯಾಗಿರುತ್ತದೆ. ಈ ಒಂದು ದೇವರ ವಾಕ್ಯವು ನಿಮ್ಮ ಮನ ಮುಟ್ಟುವುದಾದರೆ ಈ ವಿಡಿಯೋವನ್ನು ನೀವು ಲೈಕ್ ಮಾಡಿ, ಈ ವಿಡಿಯೋಗೆ ನೀವು ಚಂದಾದಾರರಾಗಿದ್ದು ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ.